Hi friends, welcome back to my YouTube channel. Shravani Subrahmanya ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಕಾಂತಮ್ಮ ಮತ್ತು ಸುಂದ್ರ ಮನೆ ಬಿಟ್ಟು ಹೋಗಬೇಕು ಅಂತ ರೆಡಿಯಾಗಿರ್ತಾರೆ. ಆಗ ಶ್ರಾವಣಿಗೆ ಹೇಗಾದರೂ ಮಾಡಿ ಇವರನ್ನು ತಡಿಬೇಕು, ಇಲ್ಲಾಂದರೆ ಸುಬ್ಬು ತುಂಬ ಬೇಜಾರಾಗ್ತಾರೆ. ಸುಬ್ಬು ಯಾವಾಗಲೂ ಖುಷಿಯಾಗಿರಬೇಕು ಅಂದರೆ ಅವರು ಈ ಮನೆಯಲ್ಲೇ ಇರಬೇಕು. ಸುಬ್ಬು ಯಾವಾಗಲೂ ಖುಷಿಯಾಗಿರಬೇಕು ಅಂದರೆ ಈ ಮನೆಯಲ್ಲೇ ಇರಬೇಕು ಅವರು ಅಂತ ಇಲ್ಲಿ ಅಂದ್ಕೊಂಡು ಸೀದಾ ಮನೆಯಿಂದ ಹೊರಗಡೆ ಬರ್ತಾ ಬರ್ತಾರೆ. ಹೊರಗಡೆ ಬಂದು ಸುಂದ್ರಂಗೆ ಕಾಲ್ ಮಾಡ್ತಾರೆ. ಆಗ ಸುಂದ್ರ ಶ್ರಾವಣಿ ಮತ್ತೆ ಕಾಲ್ ಮಾಡ್ತಾ ಮಾಡ್ತಾ ಇರ್ತಾ ಇದ್ದಾಳೆ. ಇನ್ನು ಏನು ನನಗೆ ಕಾದಿದೆಯೋ ಅಂತ ನನಗೆ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಸುಬ್ಬು ಅವರು, ಬಾವ ಕಾಲ್ ಬರ್ತಾ ಇದೆಯಲ್ಲ ರಿಸೀವ್ ಮಾಡಿ ಅಂತ ಹೇಳ್ತಾರೆ. ಆಗ ಇಲ್ಲಿ ಸುಂದ್ರ ಸರಿ ಸರಿ ಬಾ ಬಾಮೈದ ನೋಡ್ತೀನಿ ಅಂತ ಕಾಲ್ ರಿಸೀವ್ ಮಾಡ್ತಾರೆ. ಹಲೋ ಹಲೋ ಬಾಸ್ ಅಂತ ಹೇಳ್ತಾರೆ. ಆಗ ಶ್ರಾವಣಿ ಈ ಕಡೆಯಿಂದ ಹಲೋ ನೋಡಿ ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ ಅಂತ ಶ್ರಾವಣಿ ಹೇಳ್ತಾರೆ. ಆಗ ಸುಂದ್ರ ಹಾ ಬಾಸ್ ಹೇಳಿ ಹೇಳಿ ಬಾಸ್ ಅಂತ ಹೇಳ್ತಾರೆ. ಆಗ ಶ್ರಾವಣಿ ನೋಡಿ ಐಶು ಪುಟ್ಟನ ಬಿಟ್ಟಿರೋ ಶಕ್ತಿ ನನಗಿಲ್ಲ, ಹಾಗೆ ಮನೆಯವರು ಯಾರಿಗೂ ಕೂಡ ನಿಮ್ಮನ್ನು ನಿಮ್ಮೆಲ್ಲರನ್ನ ಬಿಟ್ಟಿರೋಕ್ಕೆ ಆಗ್ತಾ ಇಲ್ಲ, ಹಾಗಾಗಿ ನೀವು ಎಲ್ಲಿಗೂ ಹೋಗಬಾರ್ದು, ಅಂದರೆ ನೀವು ಇಲ್ಲೇ ಇರಬೇಕು, ಯಾರ ಮನಸ್ಸಿಗೂ ಬೇಜಾರಾಗಬಾರ್ದು, ಅಂದರೆ ಈ ನೀವು ಈ ಮನೆಯಲ್ಲೇ ಇರಬೇಕು, ಅರ್ಥ ಆಯ್ತಾ ಅಂತ ಇಲ್ಲಿ ಶ್ರಾವಣಿ ಹೇಳ್ತಾ ಇರ್ತಾರೆ. ಆಗ ಅದನ್ನು ಕೇಳಿಸ್ಕೊಂಡು ಇಲ್ಲಿ ಸುಂದ್ರಂಗೆ ಒಂದು ಕಡೆ ಶಾಕ್ ಆಗುತ್ತೆ. ಈ ರೀತಿ ಹೇಳ್ತಾ ಇದ್ದಾರಲ್ಲ ಇದ್ದಾರಲ್ಲಪ್ಪ ಏನಾಯಿತು, ಇವರೇನೋ ಇವರು ಮನೆಯಿಂದ ಹೊರಟೋಗು ಅಂತ ಹೇಳ್ಕೊಂಡು ಈಗ ಇವರೇ ಈ ರೀತಿ ಮಾತಾಡ್ತಾ ಇದ್ದಾರಲ್ಲ, ಏನು ಮಾಡಲಿ ನಾನೀಗ ಅಂತ ಯೋಚನೆ ಮಾಡ್ತಾ ನೋಡ್ತಾ ಇರ್ತಾರೆ. ಈ ಕಡೆ ಕಾಂತಮ್ಮಂಗೆ ತುಂಬ ಖುಷಿಯಾಗುತ್ತೆ, ಅದನ್ನು ಕೇಳಿಸ್ಕೊಂಡು ಇರ್ತಾರೆ. ಈ ಕಡೆ ಸುಬ್ಬು ಮಾತ್ರ ನೋಡ್ತಾ ಇರ್ತಾನೆ. ಈ ಕಡೆ ಕಾಂತಮ್ಮ ಮತ್ತು ಸುಂದ್ರಂಗೆ ತುಂಬಾ ಖುಷಿಯಾಗುತ್ತೆ. ಇಷ್ಟು ದಿನ ಮನೆಯಿಂದ ಹೊರಟೋಗು ಅಂತ ಹೇಳ್ತಾ ಇದ್ದವರೇ ಈಗ ಮನೆಯಲ್ಲಿ ಇರಿಸ್ಕೊತಾ ಇದ್ದಾರೆ, ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ ಅಂತ ಇಲ್ಲಿ ಕಾಂತಮ್ಮ ಅನ್ಕೊತಾ ಇರ್ತಾರೆ. ಆಗ ಇಲ್ಲಿ ಸುಂದ್ರ ಸರಿ ಬಾ ಸರಿ ಬಾಸ್, ಹಾಂ ಸರಿ ಸರಿ ಬಾಸ್ ಆಯಿತು ಬಾಸ್ ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾರೆ. ಶ್ರಾವಣಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನಂತರ ಇಲ್ಲಿ ಸುಬ್ಬು ಕೇಳ್ತಾರೆ, ಬಾವ ಯಾರು ಕಾಲ್ ಮಾಡಿದ್ದು ಅಂತ ಕೇಳ್ತಾರೆ. ಆಗ ಸುಂದ್ರ, ಓ ಬಾಮೇದ ಅದು ಹಳೆ ಕಂಪ್ನಿ ಹೋಗೇ ಹೋಗ್ತಾ ಇದ್ದೆ ಅಲ್ವಾ, ಮೊದಲು ನಾನು ಅಲ್ಲಿ ಬಾಸ್ ಇದ್ರಲ್ವಾ ಅವ್ರು ಕಾಲ್ ಮಾಡಿದರು, ಕೆಲಸ ಕೊಡ್ತೀನಿ ದಯವಿಟ್ಟು ಬಾರೋ ಅಂತ ನನ್ನ ಅಣ್ಣ ರಿಕ್ವೆಸ್ಟ್ ಮಾಡ್ತಾಯಿದ್ರು, ಬಾ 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 ಅಂತ. ಇದಕ್ಕೆ ಅದಕ್ಕೆ ನಾನು ಹೇಳ್ತಾ ಇದ್ದೆ ಹೇಳ್ತಾರೆ. ಈಗ ಸುಬ್ಬು ಏನಂದರೆ ಬಾವ ಅದಕ್ಕೆ ಏನಾಯಿತು ಈಗ ಅಂತ ಕೇಳ್ತಾರೆ. ಆಗ ಇಲ್ಲಿ ಮತ್ತೆ ಸುಂದ್ರ ಅವರು ನಾನು ಆಗಲ್ಲ ಅಂತ ಹೇಳಿದೆ ಬಾವ ಬಾಮೈದ. ಆಗ ಕಾಂತಮ್ಮ ಯಾಕೋ ಬೇಡ ಅಂತ ಹೇಳಿದ್ದು ನೀನು ಅಂತ ಮತ್ತೆ ನಾಟಕ ಮಾಡ್ತಾ ಇರ್ತಾರೆ. ಆಗ ಸುಂದ್ರ ಅದು ನಾನು ಇಲ್ಲೇ ಇದ್ದು ಹೇಗೆ ಹೇಗೆ ಅಷ್ಟು ದೂರ ಕೆಲ್ಸಕ್ಕೆ ಹೋಗೋದು, ಅದು ತುಂಬ ಕಷ್ಟ ಅಲ್ವಾ, ಹಾಗಾಗಿ ನಾನು ಕೆಲ್ಸಕ್ಕೆ ಬರಲ್ಲ ಅಂತ ಹೇಳಿ ಹೇಳ್ಬಿಟ್ಟೆ ಬಾಮೈದ ಅಂತ ಹೇಳ್ತಾರೆ. ಆಗ ಕಾಂತಮ್ಮಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಆಗ ಸುಬ್ಬು ಬಾವ ಹಾಗಾದರೆ ನೀವು ಇಲ್ಲೇ ಇರೋಕೆ ಒಪ್ಕೊಂಡಿದ್ರಾ ಬಾವ ಅಂತ ತುಂಬ ಖುಷಿಯಿಂದ ಹೇಳ್ತಾರೆ. ಆಗ ಸುಂದ್ರ ನೋಡಿ ನಾನು ಈ ಮನೆಯಲ್ಲೇ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೆ ನನ್ನೊಂದು ಕೋರಿಕೆ ಇದೆ, ಅದನ್ನು ಈಡೇರಿಸ್ಬೇಕು, ಈಡೇರಿಸೋದಾದರೆ ಖಂಡಿತವಾಗ್ಲೂ ನಾನು ಈ ಮನೇಲೇ ಇರ್ತೀನಿ ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು ಏನಪ್ಪ ಏನು ಬಾಮೈದ ಅದು ಅಂತ ಕೇಳ್ತಾರೆ.
ಆಗ ಇಲ್ಲಿ ಸುಂದರ ಹೇಳ್ತಾನೆ, ನೋಡಿ ಈ ಮನೆಯಲ್ಲಿ ಖರ್ಚು ಸ್ವಲ್ಪ ನಿಭಾಯಿಸ್ತಾ ಇದ್ದೀನಿ, ನಾನು ಸ್ವಲ್ಪ ಖರ್ಚನ್ನು ನಿಭಾಯಿಸ್ತೀನಿ, ಅದಕ್ಕೆಲ್ಲ ನೀನು ಒಪ್ಪಿಗೆ ಕೊಟ್ಟರೆ ಖಂಡಿತವಾಗ್ಲೂ ನಾನು ಇಲ್ಲೇ ಇರ್ತೀನಿ ಅಂತ ಇಲ್ಲಿ ಸುಂದರ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡು ಧನಲಕ್ಷ್ಮಿ ತುಂಬ ಖುಷಿಯಾಗುತ್ತೆ. ದೇವರೇ, ಅಂತೂ ನನ್ನ ಗಂಡ ತುಂಬ ಬದಲಾವಣೆ ಆಗಿದ್ದಾನೆ, ಇಂಥ ಬದಲಾವಣೆಗೆ ಏನು ಕಾರಣ, ಅಯ್ಯೋ ತುಂಬಾ ಖುಷಿ ಆಗ್ತಾ ಇದೆ ಅಂತ ಇಲ್ಲಿ ಧನಲಕ್ಷ್ಮಿ ಅನ್ಕೊತಾ ಇರ್ತಾರೆ. ಆಗ ಇಲ್ಲಿ ಎಲ್ಲರೂ ಕೂಡ ಖುಷಿಯಾಗಿರ್ತಾರೆ. ವಿಶಾಲು ಇವತ್ತು ತುಂಬಾ ಖುಷಿ ಆಗ್ತಾ ಇರ್ತಾರೆ. ಅಪ್ಪ ಇಷ್ಟು ಒಳ್ಳೆಯವರು ಆಗ್ಬಿಟ್ರಾ, ಇಷ್ಟು ಒಳ್ಳೆ ಬುದ್ಧಿ ಬಂತಲ್ಲ ನಮ್ಮ ಶ್ರಾವಣಿ ಮೇಡಮ್ ಮಾಡಿರೋದು, ಅದಕ್ಕೋಸ್ಕರ ಇವರು ಇದಕ್ಕೆಲ್ಲ ಶ್ರಾವಣಿನೇ ಒಳ್ಳೆ ಶ್ರಾವಣಿಗೆ ಒಳ್ಳೇದು thanks ಹೇಳಬೇಕು ಅಂತ ಅನ್ಕೊತಾ ಇರ್ತಾರೆ. ಈಗ ಮನೆಯವರೆಲ್ಲರೂ ಖುಷಿಯಾಗುತ್ತೆ. ಆಗ ಶ್ರಾವಣಿಗೆ ತುಂಬ ಖುಷಿಯಾಗುತ್ತೆ. ಸುಬ್ಬು ಅಂತ ಖುಷಿಯಾದರೆ ನನಗೆ ಅಷ್ಟೇ ಸಾಕು ಅಂತ ಅನ್ಕೊತಾ ಇರ್ತಾರೆ. ಈ ಕಡೆ ಸುಬ್ಬು ಬಾವ ನಿಮಗೆ ಹೇಗೆ ಅನಿಸುತ್ತೆ, ಅದೇ ಥರ ಇದ್ಬಿಡಿ, ಒಟ್ಟಿನಲ್ಲಿ ನೀವು ಇಲ್ಲೇ ಇರಬೇಕು ಬಾವ ಅಂತ ಹೇಳ್ತಾ ಇರ್ತಾನೆ. ಮತ್ತು ಈ ಕಡೆ ಒಂದರ ಮಗಳು ಪಿಂಕಿ ತುಂಬಾ ಅಳ್ತಾ ಇರ್ತಾಳೆ, ತುಂಬ ಕಣ್ಣೀರು ಹಾಕ್ತಾ ಇರ್ತಾಳೆ. ಆಗ ಸೂರಿಗೆ ತುಂಬ ಬೇಜಾರಾಗತ್ತೆ. ಅಯ್ಯೋ ಏನು ಮಾಡಲಿ ನಾನು ದೇವರೇ ಅಂತ ಸೂರಿ ಅನ್ಕೊತಾರೆ. ಈಗ ಆಗ ಇಲ್ಲಿ ಅಮ್ಮನ ಕರ್ಕೊಂಡು ಹೋಗಿಲ್ಲ ಅಂತ ನನಗೆ ಊಟ ಬೇಡ ಏನು ಬೇಡ ಅಮ್ಮ ಅಮ್ಮ ಅಂತ ಅಮ್ಮ ಬೇಕು ಅಂತ ಅಳ್ತಾ ಇರ್ತಾಳೆ. ಆಗ ಅಲ್ಲಿಗೆ ವಿಜಿ ಬರ್ತಾರೆ. ಏನಾಯಿತು ಏನಾಯಿತು ಸೂರಿ, ಇನ್ನೂ ಪಿಂಕಿ ಹಠ ಮಾಡ್ತಾ ಇದ್ದಾಳಾ ಅಂತ ನಾಟಕ ಮಾಡ್ತಾ ಇರ್ತಾರೆ. ಆಗ ಸೂರಿ, ಹೌದು ಅಕ್ಕ, ಬಂದಾಗಿಂದ ಅವಳು ಊಟನೂ ಮಾಡ್ತಾ ಇಲ್ಲ, ನೀರು ಕುಡಿತಾ ಇಲ್ಲ, ನನಗೆ ಸಹಿಸೋಕ್ಕಾಗ್ತಾ ಇಲ್ಲ ಅಕ್ಕ, ನಾನು ಈಗಲೇ ಹೋಗಿ ವಂದನ ಹತ್ರ ಮಾತಾಡ್ತೀನಿ ಅಂತ ಹೇ ಸೂರಿ ಹೇಳ್ತಾ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ವಿಜಿಗೆ ಭಯ ಆಗತ್ತೆ. ಏನು ಏನು ಮಾಡ್ತೀಯಾ ಮಾಡ್ತಾ ಇದೀಯಾ, ಏನೋ ಹೇಳ್ತಾ ಇದೀಯಾ ನೀನು ಅಂತ ಇಲ್ಲಿ ಮತ್ತೆ ಇಲ್ಲಿ ವಿಜಿ ಕೇಳ್ತಾರೆ. ಆಗ ಸೂರಿ, ಇಲ್ಲ ಅಕ್ಕ, ಅದೇನಾಯಿತು ಏನಾಯ್ತು ಪರಿಸ್ಥಿತಿ ಬಂದ್ರೂ ನಾನು ನಿಭಾಯಿಸ್ತೀನಿ, ನಾನು ಅದನ್ನು ನಿಭಾಯಿಸ್ತೀನಿ, ಆದರೆ ನನ್ನ ಮಗಳು ಈ ಪರಿಸ್ಥಿತಿಲಿ ಇರೋದನ್ನು ನನಗೆ ನೋಡೋಕ್ಕಾಗ್ತಾ ಇಲ್ಲ ಅಕ್ಕ, ಅದೇನಾದರೂ ತೊಂದರೆ ಆದರೆ ಹೆಚ್ಚು ಕಮ್ಮಿ ಆದರೂ ನಾನು ನೋಡ್ಕೊತೀನಿ ಅಂತ ಇಲ್ಲಿ ಸೂರಿ ಹೇಳಿ ಮುಂದೆ ಹೋಗೋಕ್ಕೆ ರೆಡಿ ಆಗ್ತಾರೆ. ನಾನು ವಂದನ ರೂಮ್ಗೆ ಪಿಂಕಿನ ಕರ್ಕೊಂಡು ಹೋಗಿ ಹೋಗ್ತೀನಿ ಅಂತ ಅಲ್ಲಿಂದ ಹೊರಡ್ತಾರೆ. ಆಗ ವಿಜಿಗೆ ಅಯ್ಯೋ ದೇವ್ರೆ ಏನು ಮಾಡಲಿ ಏನು ಮಾಡಲಿ ಇವಾಗ, ಇವನೇನಾದರೂ ಹೋಗ್ಬಿಟ್ರೆ ನನ್ನ ಬಣ್ಣ ಬಯಲಾಗುತ್ತೆ, ಖಂಡಿತವಾಗ್ಲೂ ಇವನು ಹೋಗೋಕ್ಕೆ ನಾನು ಬಿಡಲ್ಲ, ಇವನು ಹೋಗಲೇಬಾರ್ದು, ಯಾವುದೇ ಕಾರಣಕ್ಕೂ ಇವನೊಂದು ರೂಮ್ಗೆ ಹೋಗಿ ಅವನು ವಂದನ ರೂಮ್ಗೆ ಹೋಗಬಾರ್ದು, ಒಂದು ವೇಳೆ ಹೋಗಿಬಿಟ್ರೆ ವಂದನ ಎಲ್ಲ ಸತ್ಯ ಹೇಳಿಬಿಡ್ತಾಳೆ, ಆಮೇಲೆ ನನ್ನ ಬಣ್ಣ ಬಯಲಾಗಿ ಹೋಗುತ್ತೆ, ಖಂಡಿತವಾಗ್ಲೂ ನಾನು ಅದಕ್ಕೆ ಚಾನ್ಸ್ ಕೊಡೋದೇ ಇಲ್ಲ, ನಾನು ಏನಾದರೂ ಮಾಡೋಕ್ಕೆ ಮಾಡಬೇಕಲ್ಲ, ಖಂಡಿತವಾಗ್ಲೂ ಅವನು ಹೋಗಬಾರ್ದು ಅಂತ ಅನ್ಕೊತಾ ಇರ್ತಾರೆ. ನಾನೇನಾದರೂ ತಲೆ ಸುತ್ತು ಬಂದಂಗೆ ನಾಟಕ ಮಾಡಲಾ ಅಂದರೆ ಮಾಡಿಲ್ಲ ಅಂದರೆ ಸೂರಿ ಒಳಗಡೆ ಹೋಗ್ಬಿಡ್ತಾನೆ, ಅದೇ ಒಳ್ಳೆ ಐಡಿಯಾ ಅಂದ್ಕೊಂಡು ಇಲ್ಲಿ ವಿಜಿ ಕೆಮ್ಮಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಮುಂದಿನ ವಿಡಿಯೋದಲ್ಲಿ ಸೂರಿ ಒಂದು ವಂದನ ರೂಮ್ಗೆ ಹೋಗಿ ಹೋಗ್ತಾರಾ, ವಂದನ ನಿಜ ಹೇಳ್ತಾರಾ, ವಿಜಿ ಬಣ್ಣ ಬಯಲು ಮಾಡೇ ಮಾಡ್ತಾರಾ, ಸಿ ವಿಜಯ್ ಸಿಕ್ಕಾಕೊಂತಾಳ ಅಂತ ನೋಡೇ ನೋಡೋಣ ಅಂತ ಮುಂದಿನ ವಿಡಿಯೋದಲ್ಲಿ ಕಾದು ನೋಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you so much for watching.